ಕೋಲ್ಹಾರ ತಾಲೂಕಿನ ತೆಲಗಿ ಗ್ರಾಮದ ಶ್ರೀ ಕೋದಂಡ ಮಾರುತೇಶ್ವರ ಜಾತ್ರೆ ನಿಮಿತ್ತವಾಗಿ ಹಾಸ್ಯ ದರ್ಬಾರ್ ಹಾಗೂ ಸಂಗೀತ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ವಿಶೇಷ ಅತಿಥಿಗಳು ಖ್ಯಾತ ಹಾಸ್ಯ ಚಲನಚಿತ್ರ ನಟ, ಪೋಷಕ ನಟ ವೈಜನಾಥ ಬಿರಾದಾರ, ನಡೆದಾಡುವ ಮಾನವ ಕಂಪ್ಯೂಟರ್ ಖ್ಯಾತಿಯ ಬಸವರಾಜ ಉಮಾರಾಣಿ, ಇನ್ನೊಬ್ಬರು ಖ್ಯಾತ ಗಾಯಕಿ ಹೆಸರಾಂತ ಪುಟ್ಟ ಬಾಲಕಿ ಮಾನ್ಯ ಗುರು ಪಾಟೀಲ್ ಅವರು ಕೋಲ್ಹಾರ ತಾಲೂಕಿನ ತೆಲಗಿ ಗ್ರಾಮಕ್ಕೆ ಆಗಮಿಸಿದರು. ಕಾರ್ಯಕ್ರಮ ಉದ್ಘಾಟಿಸುವ ಮೊದಲು ಜಗತ್ತಿನ ಪ್ರಸಿದ್ಧಿ ಹೊಂದಿರುವ ನಡೆದಾಡುವ ದೇವರು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಫೋಟೋಗೆ ವೇದಿಕೆಯ ಮೇಲೆ ಇದ್ದಂತಹ ಮಹನೀಯರು ಪುಷ್ಪಾರ್ಚನೆ ನಡೆಸಿದರು. ಶ್ರೀ ಮಾರುತೇಶ್ವರ ಜಾತ್ರೆಯಲ್ಲಿ ಅದ್ದೂರಿಯ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸ್ವಾಮೀಜಿಯವರು ಶ್ರೀ ಪ್ರಭಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಮಸೂತಿ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಎಸ್ ಜಿ ವಸ್ತ್ರದ ಗುರುಗಳು ಮತ್ತು ಹೀರಯ್ಯ ಹಿರೇಮಠ ತೆಲಗಿ. ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷತೆಯನ್ನ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅರವಿಂದ ಕೊಪ್ಪದ, ಗೌರವ ಅಧ್ಯಕ್ಷರು ಹೀರಣ್ಣ ಚಿಮ್ಮಲಗಿ ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. ಜಾತ್ರೆಯ ಕಮಿಟಿಯ ಸದಸ್ಯರು ಡಾಕ್ಟರ್ ಹನುಮಂತ ಶಾಂತರೆಡ್ಡಿ, ಶರಣಗೌಡ ಕೊಳಗೇರಿ, ಶಿವು ಹಂಡಗಿ, ಯಲ್ಲಪ್ಪ ಕಣ್ಣಮ್ಮಚಾಲ, ಸಂದೀಪ ಲಕ್ಷ್ಮಟ್ಟಿ, ಸಂತೋಷ ಬೂದಿಹಾಳ ಸೇರಿದಂತೆ ಇನ್ನು ಹಲವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಜಾತ್ರೆ ನಿಮಿತ್ತ ಸೋಮವಾರ ಸಂಜೆಯ ಸಮಯದಲ್ಲಿ ತಣ್ಣನೆಯ ಚಳಿಯಿದ್ರೂ ಕೂಡ ಲೆಕ್ಕಿಸದೆ ಹಾಸ್ಯ ದರ್ಬಾರ್ ನಡೀತು. ಜಾತ್ರೆ ನಿಮಿತ್ತ ಬೆಳಗ್ಗೆ ವಿಶೇಷ ಅಭಿಷೇಕ, ಅಲಂಕಾರ, ಪೂಜೆ ಸಲ್ಲಿಸಲಾಯಿತು. ಭಕ್ತರು ಬೆಳಗ್ಗೆಯಿಂದ ಸಂಜೆಯವರೆಗೂ ದೇವರ ದರ್ಶನ ಪಡೆದರು. ಮಹಿಳೆಯರು ನೈವೇದ್ಯ, ಕಾಯಿ ಕರ್ಪೂರ ಅರ್ಪಿಸಿ ಭಕ್ತಿ ಮೆರೆದರು. ಸಾಕಷ್ಟು ಜನ ಕುಟುಂಬ ಪರಿವಾರದೊಂದಿಗೆ ಬಂದು ಪೂಜೆ ಸಲ್ಲಿಸಿ ಇಷ್ಟಾರ್ಥಗಳನ್ನು ಪೂರೈಸುವಂತೆ ಪ್ರಾರ್ಥಿಸಿದ್ರು. ಮಧ್ಯಾಹ್ನ ಊಟದ ಕಾರ್ಯಕ್ರಮ ಕೂಡ ನಡೀತು. ಮೆರವಣಿಗೆಯಲ್ಲಿ ಡೊಳ್ಳು, ನಾನಾ ವಾದ್ಯಗಳು ಮೊಳಗಿದ್ವು. ಸಂಜೆಯಾಗ್ತಿದ್ದಂತೆ ಅಲಂಕೃತಗೊಂಡ ಗುಡಿಯಲ್ಲಿ ಶ್ರೀ ಹನುಮಂತ ದೇವರ ಹೂವಿನ ಅಲಂಕಾರ ಹಾಗೂ ಮೂರ್ತಿಗಳ ಮೆರವಣಿಗೆ ಅದ್ಧೂರಿಯಾಗಿ ನಡೆಯಿತು. Shivu Rathod, N K S T V four, Kolhar.
ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಇಂದಿನ ಖ್ಯಾತ ಕಲಾವಿದರಾಗಿರುವಂಥ ಚಲನಚಿತ್ರ ನಟ ಹಾಗೂ ಪೋಷಕ ನಟರಾಗಿ ಪ್ರಖ್ಯಾತಿಯನ್ನು ಪಡೆದಿರುವಂಥ ಸುಮಾರು ಐದುನೂರ ಐವತ್ತು ಫಿಲ್ಮ್ಗಳನ್ನು ಮಾಡಿರುವ, ಇದೀಗ ತಾನೇ ಹಾಸ್ಯವನ್ನು ಮಾಡಿ ನಮ್ಮೆಲ್ಲ ಮನವನ್ನು ರಂಜಿಸಿರುವಂಥ ಮಾನ್ಯ ಶ್ರೀ ವೈಜನಾಥ್ ಬಿರಾದರವರೇ, ನಡೆದಾಡುವ ಕಂಪ್ಯೂಟರ್, ಮಾನವ ಕಂಪ್ಯೂಟರ್ ಎಂದೇ ಪ್ರಖ್ಯಾತಿಯನ್ನು ಪಡೆದಿರುವಂಥ ಪ್ರಪಂಚದ ಇಪ್ಪತ್ನಾಲ್ಕು ದೇಶಗಳಿಗಿಂತಲೂ ಹೆಚ್ಚು ತಿರುಗಿ ನಮ್ಮ ಕರ್ನಾಟಕದ ಖ್ಯಾತಿಯನ್ನ ಹರಡಿರುವಂಥ ಮಾನವ ಕಂಪ್ಯೂಟರ್ ಬಸವರಾಜ್ ಉಮ್ರಾಣಿ ಅವರೇ, ಕನ್ನಡದ ಮನೆ ಮಾತಾಗಿರುವ ಗಾನ ಕೋಗಿಲೆ ಮಾನ್ಯ ಗುರು ಪಾಟೀಲ್ ಅವರೇ, ಉತ್ತರ ಕರ್ನಾಟಕದ ಎಲ್ಲ ಹಾಸ್ಯ ಕಲಾವಿದರೇ.
ತೆಲಗಿ ಗ್ರಾಮದ ಮಾರುತೇಶ್ವರ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿರುವ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಎಲ್ಲರಿಗೂ ನನ್ನ ಶಿರ ಸಾಷ್ಟಾಂಗ ನಮಸ್ಕಾರಗಳು.
ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಮಾರು ಮಾರುತೇಶ್ವರನಿಗೆ ಆಂಜನೇಯ ಅಂತಾರೆ, ಬಜರಂಗಿ ಬಾಯಿ ಅಂತಾರೆ, ಹನುಮನ್ ದೇವರು ಅಂತಾರೆ, ಹನುಮಪ್ಪ ಅಂತಾರೆ, ಸಾಕಷ್ಟು ಹೆಸರುಗಳಿವೆ. ಇವತ್ತು ನನಗೊಂದು ನೆನಪು ಬರುತ್ತೆ, ಏನಂದ್ರೆ ನಾನು ನಾಟಕ ಕಂಪ್ನಿ ಸೇರೋ ಮುಂಚೆ ನಮ್ಮ ಊರು ಬಂದು ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕು ತೇಗಪುರ ಗ್ರಾಮ. ನಾನು ಓದಿದ್ದು ಮೂರುವರೆ ಕ್ಲಾಸ್. ನನ್ನಷ್ಟು ಯಾರು ಓದಕ್ಕೆ ಚಾನ್ಸೇ ಇಲ್ಲ. ಯಾಕೆಂದ್ರೆ ಮೂರುವರೆ ಕ್ಲಾಸ್ ಯಾಕೆ ಹೇಳಿದೆ ಅಂದ್ರೆ ನಾಲ್ಕನೇ ಕ್ಲಾಸ್ ಮುಗಿಸಿಲ್ಲ, ಮೂರನೇ ಕ್ಲಾಸಿಗೆ ಸುಮ್ಮನೆ ಕೂತ್ಕೊಂಡಿಲ್ಲ. ನಮ್ದು ಆವಾಗ ಸರ್ಕಾರಿ ಶಾಲೆ ಇರಲಿಲ್ಲ, ಎಲ್ಲ ಖಾನಗಿ ಶಾಲೆ. ನಾವೆಲ್ಲ ಒಂದು ರೂಪಾಯಿ ಕೊಟ್ಟು ಶಾಲೆಗೆ ಹೋದವ್ರು ತಿಂಗಳಿಗೆ. ಆವಾಗ ನಮ್ಮ ಮೇಷ್ಟ್ರದ್ದು ಒಂದು ಆಸೆ ಏನಿತ್ತು ಅಂದ್ರೆ, ಶಾಲೆ ಯಾವಾಗ ಸ್ಟಾರ್ಟ್ ಆಗಿ ಮುಗಿಯೋವರೆಗಿದ್ರೆ ಪಾಸ್, ಮಧ್ಯಂತರ ಬಿಟ್ಟರೆ ಫೇಲು. ಅದಕ್ಕೆ ನಾನು ದಸರಾ ಹಬ್ಬಕ್ಕೆ ಸ್ಕೂಲ್ ಬಿಟ್ಟೆ, ಅದಕ್ಕೆ ನಾನು ಮೂರುವರೆ ಅಂತ ಹೇಳಿದ್ದೀನಿ. ಇನ್ನೊಂದಂದ್ರೆ ಈಗ ಮಾರುತೇಶ್ವರ, ಈಗ ನಮ್ಮ ಸಾಹೇಬ್ರು ಹೇಳಿದಷ್ಟು ಮಾತಾಡ್ತಾ ಹೇಳಿದ್ರು, ಮಾರುತೇಶ್ವರ ಕರೆಸ್ಕೊಂಡಿನಂತ. ನಿಜ, ಅದು ಸತ್ಯ. ಯಾಕೆ ನಾನು ರಂಗಭೂಮಿ ಸೇರೋ ಮುಂಚೆ ಒಬ್ಬರು ಗೋಂದಳಿ ಅಂತ ಹೇಳಿದ್ರು ಒಬ್ಬರು ನಮ್ಮ ಊರಲ್ಲಿ ಬೀದರ್ ಜಿಲ್ಲೆಯಲ್ಲಿ. ಅವ್ರು ಹೇಳಿದ್ರು, ಮಗನೇ ನಮ್ಮ ಕಡೆ ಹನುಮನ್ ದೇವ್ರು ಅಂತಾರೆ, ಬೀದರ್ ಜಿಲ್ಲೆಯಲ್ಲಿ ಹನುಮನ್ ದೇವ್ರು ಅಂತಾರೆ, ಹನುಮಪ್ಪ ಅಂತಾರೆ, ಬೆಂಗಳೂರಲ್ಲಿ ಆಂಜನೇಯ ಅಂತಾರೆ. ನಿನ್ಗೆ ಏನಾದ್ರೂ ಒಳ್ಳೆ ಕೆಲಸ ಆಗ್ಬೇಕಂದ್ರೆ ನೀನು ಹನುಮಪ್ಪನ ಗುಡಿಗೆ ಹೋಗಿ ಶನಿವಾರ ಶನಿವಾರ ಅಂತ ಹೇಳಿದ್ರು. ಸುಮಾರು ನಾನು ಐವತ್ತು ವರ್ಷದಿಂದ ಇವತ್ತು ನಾನು ಎಲ್ಲಿ ಹೋದ್ರು ಶನಿವಾರ ಹನುಮಪ್ಪ ಹೋಗೋರು ಮರೆಯಲ್ಲ. ಹಾಗಾಗಿ ಇವತ್ತು ಅವ್ರು ಹೇಳಿದಂಗೆ ಕರೆಕ್ಟಾಗಿ ಮಾರುತೇಶ್ವರನೇ ಇಲ್ಲಿ ನಾನು ಕರೆಸಿದ್ದು. ಹಾಗಾಗಿ ಇವತ್ತು ಎಷ್ಟು ಖುಷಿ ಆಗ್ತದೆ ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಪ್ರತಿಭೆಗಳು, ಆಮೇಲೆ ರಂಗ ಮೇಲೆ ಎಲ್ಲರಿಗೂ ಸಹಾಯ ಮಾಡಿರುವಂಥ ಗಣ್ಯರು.
ಮೈಕ್ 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 ಕೊಡ್ರಿ ಅವ್ರಿಗೆ.
ಅದಕ್ಕಿಂತ ಒಂದ್ ನಿಮಿಷ ಈಗ ಕೊಡ್ತೀನಿ ಒಂದ್ ನಿಮಿಷ.
ಎಸ್,
ಇದು ಡಾಕ್ಟರ್ ಬಸವರಾಜ ಉಮ್ರಾಣಿ ಸರ್ಗೆ ಕಣ್ಣು ಕಾಣುದಿಲ್ಲ, ಇದೆಲ್ಲರಿಗೂ ಗೊತ್ತಿಲ್ಲ. ಫಸ್ಟ್ ಈಗ ಹನ್ನೆರಡು ಗಂಟೆ ಒಂದು ನಿಮಿಷ ಅಂತ ಟೈಮ್ ಹೇಳಿದ್ರು ಅವರು.
ಈಗ ಹನ್ನೆರಡು ಮೂರು ಆಯ್ತು ಸರ್.
ನೋಡಿ, ಹನ್ನೆರಡು ಮೂರ್ ಐತಂತೆ, ಅವ್ರಿಗೆ ಕಣ್ಣೇ ಕಾಣಂಗಿಲ್ಲ.
ಸರಿಯಾಗಿರೋ ಚಪ್ಪಾಳೆ ಇಡಬೇಕು, ಜಿ ಎಸ್ ಟಿ ಅಪ್ಲೈ ಆಗೋದಿಲ್ಲ ಇದಕ್ಕೇನು ಈಗ. ಓಕೆ, ಯಾರಾದ್ರೂ ಆ, ನಮ್ಮ ಲೋಕೋಪಯೋಗಿ ಇಲಾಖೆಯವ್ರು ಹೇಳ್ರಿ, ಇಡೀ ಲೋಕವನ್ನೇ ಉದ್ಧಾರ ಮಾಡುವಂಥವ್ರು ಹೇಳಿ sir.
ಸರ್ Sir sir ಒಂದು ಒಂದು ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು.
Yes sir, April fool ದಿವಸ ಹುಟ್ಟಿದ್ರೆ ಸಂಡೇ ಹಾಲಿಡೇ ಕರೆಕ್ಟ್, ರವಿವಾರ ಸುಟ್ಟಿ ದಿವಸ ಸರಿ ಇದೆಯಾ ಸರ್?
ಸರಿ ಇದೆ ಸರ್.
ಓಕೆ, ಧನ್ಯವಾದಗಳು. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೇಳ್ತಾರ? ಯಾರು ಹೇಳ್ತಾರೆ ಅಧ್ಯಕ್ಷರು, ಉಪಾಧ್ಯಕ್ಷರು? ಹಾ, ಎಸ್ ಹೇಳ್ರಿ ಅಧ್ಯಕ್ಷರೇ, ಗ್ರಾಮದ ಪ್ರಥಮ ಪ್ರಜೆ ಹೇಳಿ.
ಸರ್ ಇಪ್ಪತ್ಮೂರು ಹತ್ತೊಂಬತ್ತು ನೂರ ಎಂಬತ್ತೆಂಟು ಜೂನ್ ತಿಂಗಳು.
ಹಾ, ಯಾವ ತಿಂಗಳು ರೀ ಸರ? ಜೂನ್ ಇಪ್ಪತ್ಮೂರಾ? ಗುರುವಾರ ಹುಟ್ಟಿದ್ರೆ ಕರೆಕ್ಟಾ?
ಹಾಂ, ಕರೆಕ್ಟ್.
ಅದಕ್ಕೆ ಗುರುಕೃಪೆಯಿಂದ ಅಧ್ಯಕ್ಷರಾಗಿದ್ರು. Thank you very much. ಈಗ ಈಗ ಮತ್ತೆ ಯಾರಾದ್ರೂ ಇಬ್ಬರು ಮೂರು ಜನ ಪ್ರೇಕ್ಷಕರು ಹೇಳ್ಬೋದು. ಎಸ್, ಅಥವಾ ನಾವು ಉಪಾಧ್ಯಕ್ಷರು ಹೇಳ್ರಿ. ಅಧ್ಯಕ್ಷರು ಬಿಟ್ರೆ ಉಪಾಧ್ಯಕ್ಷರು ಬಿಡಂಗಿಲ್ಲ. ಹೇಳ್ರಿ, ನಿಮ್ ಡೇಟ್ ಆಫ್ ಬರ್ತ್ ಹೇಳ್ರಿ, ಭವಿಷ್ಯ ಚಿಂತೆ ಮಾಡಬೇಡ್ರಿ. ಓಕೆ, ಧನ್ಯವಾದಗಳು. ಮತ್ ಆ, ಅಧ್ಯಕ್ಷರಾಯ್ತು, ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿನ ಏನ್ ಕೆ ಎಂ ಎಫ್ ಅಧ್ಯಕ್ಷರ ಹೇಳ್ರಿ.
ಹಾಲಿನ ಲೆಕ್ಕ ಹೇಳಿ ಒಂದ್ ಸ್ವಲ್ಪ ಹೇಳಿ ಹೇಳ್ರಿ ಸರ್, ಎಷ್ಟು ಸರ್?
ಉಪಾಧ್ಯಕ್ಷ ಡೇಟ್ ಆಫ್ ಬರ್ತ್ ಉಪಾಧ್ಯಕ್ಷ ಡೇಟ್ ಆಫ್ ಬರ್ತ್ ಹೇಳ್ತೀನಿ.
ಅವರು ದಿನ ಹೇಳ್ಬಿಟ್ರು ಮೇಡಮ್. ಮೇಡಮ್ ಅವರೇ, ನೀವು ಶನಿವಾರ ಹುಟ್ಟಿದಿರಿ ಸರಿನಾ? ಹಾ, ಓಕೆ, ಧನ್ಯವಾದಗಳು. S, K M F K M F ಅಧ್ಯಕ್ಷರು ಹೇಳ್ರಿ ಸರ್.
K M ಅಧ್ಯಕ್ಷರು ಸರ್, ಒಂದು ಆರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು.
ಈ ಸ್ಕೂಲ್ ಡೇಟ್ ಅನ್ರಿ, ಶಾಲಾ ದಿವಸ ರವಿವಾರ ಹುಟ್ಟಿರಿ ಸರ್, ಕರೆಕ್ಟಾ?
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು.
ಓಕೆ, ಧನ್ಯವಾದಗಳು. ಇನ್ನೊಂದಿಬ್ರು ಹೇಳ್ರಿ, ಮತ್ತೆ ಬೇರೆ ವಿಷಯಕ್ಕೆ ಹೋಗೋಣ. ಎಸ್, ಯಾರಾದ್ರೂ ಗುರುವಾರನಾ?
Yes sir, thank you sir.
Okay, last ಕೊನೆಗೆ ಒಬ್ಬರಿಗೆ ಅವಕಾಶ. ಎಸ್, ಮಾನ್ಯವ್ರು ಕೇಳೋಣ. ಎರಡ್ ಸಾವಿರದ ಹದಿಮೂರು ನಮ್ಮಲ್ಲಿಂದು ಹದಿನಾಲ್ಕು ಹದಿನಾಲ್ಕು
ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ಟ್ವೆಲ್ವ್.
ಮಾರ್ಚ್ ಅಲ್ಲ, ನೀನು ಹುಟ್ಟಿದ್ದು ಬುಧವಾರಮ್ಮ, ಕರೆಕ್ಟಾ?
ಸರ್, ಇನ್ನೊಬ್ರು ಬಸವರಾಜ್ ಗಬ್ಸಾಳಿಗರ ಮುಖಂಡರ ಅವ್ರಿಗೆ ಕೇಳ್ತಾರಂತೆ.
ಎಸ್, ನೋಡಿ, ಮಾನ್ಯರಿಗೆ ಪಾಪ ಒಂಬತ್ತು ವರ್ಷ ಆಗಿ ಎರಡು ನೂರ ತೊಂಬತ್ತು ದಿನ ಆಗಿದೆ. ಓಕೆ, ಎಸ್, ಹಾ
ಸರ ಸರ ನಮ್ಮ ಊರಿಗೆ ಬಂದಕ್ಕೆ ನಿಮ್ಮ ಧನ್ಯವಾದಗಳು ಮೊದಲ.
ಹಾ.
ಅಂತಂದ್ರೆ ನಮ್ಮ ಬಿರಾದರ್ ಸರ್ ಜೊತೆ ಮತ್ತು ಗುಂಡಣ್ಣ ಸರ್ ಜೊತೆ, ಮಾಂತೇಶ್ ಸರ್ ಜೊತೆ ಮಾಡೋದಂದ್ರೆ ನನ್ನೊಂದು ಪುಣ್ಯ, ಬಹಳ ಖುಷಿ. ಅವರೆಲ್ಲರ ಜೊತೆ ಕಾರ್ಯಕ್ರಮ ಮಾಡೋದಂದ್ರೆ ಒಂದ್ಸಲಿ ಜೋರಾಗಿ ಚಪ್ಪಾಳೆ ಬರಲಿ. ನಾ ಜೋರಾಗಿ ಅಂದೇನ್ರಿ, ಜೋರಾಗಿ ಚಪ್ಪಾಳೆ ಬರ್ಲಿ. ಇಲ್ಲಿ ಚಪ್ಪಾಳೆ ಹೊಡೆದ್ರೆ ಇಡೀ ಕರ್ನಾಟಕಕ್ಕೆ ಕೇಳಿಸ್ಬೇಕು, ಹಂಗೆ ಹೊಡಿಬೇಕು ನೀವೆಲ್ಲರೂ ಚಪ್ಪಾಳೆನ. ಕೈ ಮೇಲೆ ಐತಿ, ಹಾ, ಹಿಂಗಿರ್ಬೇಕು ಜೋಶು. ಒಂದ್ಸಲ ನನ್ನ ಜೊತೆ ಬೋಲೋ ಶ್ರೀ ಹನುಮಾನ್ ಜಿ ಕೆ, ಬೋಲೋ ಶ್ರೀ ಹನುಮಾನ್ ಜಿ ಕೆ. ಈಗ ಒಂದು ಕನ್ನಡದ ಅಸ್ಮಿತೆ ಗೀತೆಯನ್ನ ತರ್ತಾ ಇದ್ದೀನಿ.